ಹಾಯ್, ಹಲೋ, ನಮಸ್ಕಾರ friends, welcome to Ashwini Nagaraj Kannada vlog. ಏನಪ್ಪ ಇವತ್ತು ಬೆಳ ಬೆಳಗ್ಗೆನೇ ಅಶ್ವಿನಿ ರೆಡಿಯಾಗಿ ನಿಂತ್ಬಿಟ್ಟವಳೆ ಅಂತ ನೋಡ್ತಿದ್ದೀರಾ? ಹೌದು, ಇವಾಗ ಬೆಳಗ್ಗೆ ಏಳು ಗಂಟೆ ಆಗಿದೆ. ನಾವಿವತ್ತು Piriyapattana ಕ್ಕೆ ಹೋಗ್ತಿದ್ದೀವಿ. ಏನಕ್ಕಪ್ಪ ಅಂದರೆ ಅಲ್ಲಿ masani Amman ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಅಲ್ಲಿ ನಮ್ಮದೊಂದು ಹರಕೆ ಇತ್ತು, ಅದಕ್ಕೋಸ್ಕರ ನಾವು ಹೋಗ್ತಿರೋದು. ಇವತ್ತು ಟ್ಯಾಕ್ಟ್ರಲ್ಲಿ ಹೋಗ್ತಿದ್ದೀವಿ, ನಮ್ಮದೇ ಟ್ಯಾಕ್ಟ್ರಲ್ಲಿ, ಹೊಸ ಟ್ಯಾಕ್ಟ್ರಿ ಅಲ್ವಾ, ಅದು ಪೂಜೆ ಮಾಡಿಸ್ದಂಗೆ ಆಗುತ್ತೆ ಮತ್ತು ನಮ್ಮದು ಹರಕೆನೂ ಮುಗ್ದಂಗೆ ಆಗುತ್ತೆ ಅಂತ. ನೋಡಿ, ನನ್ನ ಮಗ, ಮಗಳು, ಹಾಗೆ ನನ್ನ ಓರ್ಗಿತ್ತಿ, ನಾವಿಷ್ಟೇ ಜನ ಹೋಗ್ತಿರೋದು. ಏನಪ್ಪ ಇಷ್ಟೇ ಜನ ಹೋಗ್ತಿದ್ದಾರೆ, ಇಷ್ಟೊಂದೆಲ್ಲ ತುಂಬ್ಕೊಂಡು ಅಂತ ನೋಡ್ತಿದ್ದೀರಾ? ಏನಕ್ಕಂತ ಅಂದರೆ ಇದು ನಮ್ಮ ಅಪ್ಪನ ಮನೆ ಹಾಗೂ ನಮ್ಮ ರಿಲೇಷನಲ್ಲಿ ಯಾರಿಗೂ ಕೂಡ ಆ ದೇವಸ್ಥಾನಕ್ಕೆ ಅವ್ರು ಯಾರೂ ಹೋಗೋ ಹಾಗಿಲ್ಲ. ಸೊ ಅವ್ರು ಯಾರೂ ಬರ್ತಿಲ್ಲ, ನಮ್ಮ ಮನೆ ಜನ ಮತ್ತು ನಮಗೆ ಬೇಕು ಬೇಕಾಗಿದ್ದರು ನಮ್ಮ ಊರಿನ ಜನಗಳಷ್ಟೇ ಹೋಗ್ತಿರೋದು. ಹೋಗ್ತಾ ನೋಡಿ, ನನ್ನ ಮಗ ಮಲ್ಕೊಬಿಟ್ಟಿದ್ದಾನೆ ಅಂತ ನನ್ನ ಮಗಳು ಕೂಡ ಅವ್ರ ಅಮ್ಮನ ತೊಡೆ ಮೇಲೆ ಮಲ್ಕೊಂಡು ನಾಟಕ ಹೊಡಿತಿದ್ದಾಳೆ. ಇನ್ನೇನು ಬಂದು Piriyapattana ಕ್ಕೆ. ನೋಡಿ, ನಮ್ಮ Piriyapattana ನಮ್ಮ ಹೆಮ್ಮೆ, ಶಕ್ತಿ ದೇವತೆಗಳ ನಗರ ಅಂತಲೂ ಕೂಡ Piriyapattana ನ ಕರಿತೀವಿ. ಬೆಳಗ್ಗೆ ಆಗಿರೋದ್ರಿಂದ ಇನ್ನೂ ಯಾವುದೇ ರೀತಿ ಅಂಗಡಿಗಳೆಲ್ಲ ಓಪನ್ ಆಗಿಲ್ಲ ಸರಿಯಾಗಿ. ಇನ್ನು ಏಳುವರೆಗೆಲ್ಲ ಹೊರಟು ನಾವು ಇವಾಗ ಎಂಟೂವರೆ ಟೈಮ್ ಆಗಿದೆ. ಅಷ್ಟರಲ್ಲಿ ಬಂದು Piriyapattana ಕ್ಕೆ ಬಂದಿದ್ದೀವಿ. ಇಲ್ಲಿಂದ ದೇವಸ್ಥಾನ ಸ್ವಲ್ಪ ದೂರ ಇದೆ ಬಸ್ ಸ್ಟ್ಯಾಂಡಿಂದ. ನೋಡಿ, ಇನ್ನೇನೋ ಬಂತು. ಇಲ್ಲೆಲ್ಲ ಇಲ್ಲೇ ಹೂವು, ಪೂಜಾ ಸಾಮಾನೆಲ್ಲ ಇಲ್ಲೇ ಸಿಗುತ್ತೆ. ನಾವು ಹಾಗೆ ಬಂದರೂ ಕೂಡ ಎಲ್ಲ ಇಲ್ಲೇ ತೊಗೋಬೋದು. ದೇವಸ್ಥಾನದ ಅಕ್ಕಪಕ್ಕನೇ ಇದೆ. ಇವಾಗ ದೇವಸ್ಥಾನದ ಹತ್ರ ಬಂದು ನಾವಿಲ್ಲೇ ಹರಕೆದು ಮಾಡಬೇಕಲ್ಲ, ನಾವು ಮರಿ ಹರಕೆ ಮಾಡ್ಕೊಂಡಿದ್ದೀವಿ. ಅದನ್ನೆಲ್ಲ ಲಗೇಜೆಲ್ಲ ಒಂದಕ್ಕಿಟ್ಟು ಇವಾಗ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ ಎಲ್ಲರೂ.
ಮಸಣಿ ಅಮ್ಮನ ದೇವಸ್ಥಾನ Piriyapattana ದ ಶಕ್ತಿ ದೇವತೆ ಅಂತಲೂ ಕರಿತೀವಿ ಇದು. ಮತ್ತು ಹಿರಿಯ ದೇವತೆ Piriyapattana ದಲ್ಲಿ ಮಸಣಿಯಮ್ಮ ದೇವಸ್ಥಾನ. ತುಂಬ ಪವರ್ಫುಲ್ ಇರೋವಂತಹ ದೇವಿ ಇದು. ಇಲ್ಲಿ ನಿಮ್ಮ ಏನೇ ಕಷ್ಟ ಕಾರ್ಪಣ್ಯಗಳಿದ್ರೂ ಈ ದೇವಿ ಹತ್ರ ಬಂದು ಹರಕೆ ಮಾಡಿಕೊಂಡು, ಇಲ್ಲಿ ಹರಕೆನ ಕುರಿ ಅಥವಾ ಕೋಳಿ ಈ ಥರದ್ದು ಏನಾದರೂ ಹರಕೆಗಳನ್ನ ಮಾಡಿಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ರೆ ದೇವಿಗೆ ಹರಕೆ ಕಟ್ಟೋದ್ರೆ ಅದೆಲ್ಲ ಈಡೇರುತ್ತೆ ಅನ್ನೋದು ಒಂದು ನಂಬಿಕೆ. ನೀವು ಕೂಡ ದೇವಸ್ಥಾನಕ್ಕೆ ಬಂದು ಒಂದು ಸಲ ನೋಡಿ. ನಾವೀಗ ಪ್ರದಕ್ಷಿಣೆ ಎಲ್ಲ ಮುಗಿಸಿ ದೇವಸ್ಥಾನದೊಳಗಡೆ ಹೋಗೋಣ ಅಂತ ಹೋಗ್ತಿದ್ದೋ. ಈ ತಾಯಿನ ಚಾಮುಂಡಿ ತಾಯಿ ತಂಗಿ ಅಂತಲೂ ಹೇಳ್ತಾರೆ. ಈ ತಾಯಿನೇ ಅಕ್ಕ ಅಂತೆ. ಇದು ತುಂಬ ಪವರ್ಫುಲ್ ಇರೋ ದೇವಿ ಆಗಿರೋದ್ರಿಂದ ಹಿಂದೆ ಮೈಸೂರು ಸಂಸ್ಥಾನಕ್ಕೆ ಮತ್ತು ಇಲ್ಲಿಗೆ ಒಂದು ಯುದ್ಧ ಆಗಬೇಕಾದ್ರೆ ಚಾಮುಂಡಿ ತಾಯಿ ತನಗೆ ಅನಾರೋಗ್ಯ ಅಂತ ಹೇಳಿ ಎಲ್ಲ ಅಕ್ಕ ತಂಗಿರನ್ನು ಕರೆಸ್ಕೊಳ್ಳುತ್ತಂತೆ. ಇವರು ಏಳು ಜನ ಅಕ್ಕ ತಂಗಿರು, ಎಲ್ಲರಿಗಿಂತ ದೊಡ್ಡ ದೇವತೆ ಈ ಮಸಣಿ ಅಮ್ಮನೇ. ಕರೆಸ್ಕೊಂಡು ಎಲ್ಲ ಕಣ್ಣ ಮುಚ್ಚಾಲೆ ಆಟ ಆಡೋಣ ಅಂತ ಹೇಳಿ ಇದಕ್ಕೆ ಮೋಸ ಮಾಡಿ ಕಣ್ಣ ಮುಚ್ಚಾಲೆ ಆಟ ಆಡಬೇಕಾದ್ರೆ ಈ ದೇವಿಗೆ ಮೈಯೆಲ್ಲ ಕಣ್ಣು ಅಂತಲೂ ಹೇಳ್ತಾರೆ. ತನ್ನ ಎರಡು ಕಣ್ಣು ಬಿಟ್ಟು ಎಲ್ಲ ಕಣ್ಣು ಮುಚ್ಚು ಅಂತ ಹೇಳಿ ಅದು ಮುಚ್ಚಿದ ನಂತರ ಒಂದು ಮುಳ್ಳಿನ ಪೊದೆನ ಆ ತಾಯಿ ಮೈ ಮೇಲೆ ಹಾಕಿ ಆ ಕಣ್ಣುಗಳೆಲ್ಲ ಕಾಣದೇ ಇರೋ ರೀತಿ ಮಾಡಿ ಮೈಸೂರು ಸಂಸ್ಥಾನನೇ ಗೆಲ್ಲೋ ಥರ ಮಾಡುತ್ತೆ ಅಂತ ಕತೆಗಳು ಸುಧಾ ಇದ್ದಾವೆ ಈ ತಾಯಿಗೆ. ಅಷ್ಟು ಪವರ್ಫುಲ್ಲು ಈ ದೇವಿ. ಈ ದೇವಿನ ಬಂದು ನಿಮಗೂ ಏನೇ ಕಷ್ಟ ಕಾರ್ಪಣ್ಯಗಳಿದ್ರೂ ಬೇಡಿಕೊಂಡ್ರೆ ಈ ದೇವಿ ನಿಮಗೆ ಎಲ್ಲನೂ ಒಂದು ಮರೆ ಮಾಚುವಂತಹ ಶಕ್ತಿ ಇದೆ ಅಂತಲೂ ಹೇಳ್ತಾರೆ. ನೀವು ಬಂದು ಒಂದು ಸಲ ದೇವಿ ದರ್ಶನನ ಮಾಡಿ. ಈ ದೇವಿಯಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ. ಏನಾದ್ರು ವರ ಏನಾದರೂ ಈ ಥರದ್ದು ಕೇಳಬೇಕು ಅಂತ ಅಂದರೆ ನೀವು ಬುಧವಾರ ಮತ್ತು ಸೋಮವಾರ ಬರಬೇಕು ಅಂತಲೂ ಹೇಳ್ತಾರೆ. ನಾವೆಲ್ಲ ಮುಗಿಸಿ ನಾವು ಮಾಡ್ಕೊಂಡಿದ್ವಲ್ಲ ಆ ಮನೆಗೆ ಬಂದು ದರ್ಶನ ಎಲ್ಲ ಮುಗೀತು. ನಾವೆಲ್ಲ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ತಿಂಡಿಗೆ ರೆಡಿ ಮಾಡ್ಕೊಳ್ತಿದ್ದೋ. ಅಷ್ಟರೊಳಗೆ ನಾವು ಹರಕೆನ ಒಪ್ಪಿಸ್ಬಿಟ್ಟು ಅಲ್ಲಿಂದನೇ ತೀರ್ಥ ತಂದಿದ್ದರು. ಆ ತೀರ್ಥನ ತಂದು ನಾವು ಇರೋ ಕಡೆಯೇ ನಾವೇನು ಹರಕೆ ಮಾಡ್ಕೊಂಡಿರ್ತೀವಿ, ಮರಿಗಳಾಗಲಿ ಕೋಳಿ ಆಗಲಿ ಅದೆಲ್ಲನೂ ಮಾಡೋದಕ್ಕೆ ಬೇರೆ ಪ್ಲೇಸಸ್ಗಳಿದೆ. ಹಾಗೆಯೇ ಇಲ್ಲಿ ಅಮೌಂಟ್ ಕೊಟ್ಟು ನಾವು ಆ ಜಾಗನ ಇಷ್ಟು ಅಂತ ಹೇಳಿ ತೊಗೊಂಡು ಅವ್ರ ಕಡೆಯೇ ಬರ್ತಾರೆ ಹರಕೆನ ಒಪ್ಪಿಸ್ಕೊಳ್ಳೋಕ್ಕೆ. ಹಾಗೆ ಬಂದರು. ಇಲ್ಲಿ ನಮ್ಮ ಭಾವ ಮಾವ ಅದಕ್ಕೆ ತೀರ್ಥನ ಚಿಮುಕಿಸಿ ಹರಕೆ ಒಪ್ಪಿಸ್ತಾ ಇದ್ದಾರೆ. ಅವ್ರ ಕಡೆಯೇ ಬಂದು ಅದನ್ನು ಕಡಿದು ಆ ತಲೆ ಮತ್ತು ಒಂದು ಕಾಲನ್ನು ಅವರೇ ತೊಗೊಂಡೋಗ್ತಾರೆ. ಅಲ್ಲಿಗೆ ನಮ್ಮ ಹರಕೆ ಅದಕ್ಕೆ ಒಪ್ಸ್ಕೋತು ಅಂತಲೇ ಅರ್ಥ. ನಾವು ಈ ಹರಕೆನ ಏನಕ್ಕಪ್ಪ ಮಾಡ್ಕೊಂಡಿದ್ದು ಅಂತ ಅಂದರೆ, ನನ್ನ ಮಗ ಅಪ್ಪುಗೆ ಅಂತ ಈ ಹರಕೆನ ಮಾಡ್ಕೊಂಡಿದ್ದೀವಿ. ಇವಾಗ ಅವನಿಗೆ ಒಂದೂವರೆ ವರ್ಷ ಆಗಿದೆಯಲ್ಲ, ಅದಕ್ಕೆ ಈ ಹರಕೆನ ಮುಗಿಸ್ಬಿಡೋಣ. ಕಾರ್ತಿಕ ತಿಂಗಳಲ್ವ, ಈ ತಿಂಗಳಲ್ಲಿ ಏನಿಲ್ಲ ಮುಗಿಸ್ಬೋದಂತೆ. ಅದೆಲ್ಲ ಆದಮೇಲೆ ಇಲ್ಲಿ ಭಟ್ರು ಕೂಡ ಬಂದರು. ಅವರಿಗೆ ಮಟನ್ ಸಾಂಬಾರಿಗೆ ಏನೇನು ಬೇಕು ಅದೆಲ್ಲನೂ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಿದ್ರು. ಅಷ್ಟರೊಳಗೆ ಮಟನ್ ಕೂಡ ಮಕ್ಕಳು ಎಲ್ಲ ನಾವು ಮಾಡ್ತೀವಿ ಅಂತಿದ್ದ. ಇವನೇ ನನ್ನ ಭಾವನ ಮಗ, ಇವನು ಅವನ ಫ್ರೆಂಡ್ ಅಂದ್ಬಿಟ್ಟು ಕರ್ಕೊಂಬಂದಿದ್ದಾರೆ. ಇವರಿಬ್ಬರು ಸಖತ್ ಕ್ಲೋಸ್ ಫ್ರೆಂಡ್ಸ್ ಕೂಡ. ಇಷ್ಟೆಲ್ಲ ಮುಗಿಸೋ ಅಷ್ಟರೊಳಗೆ ಎಲ್ಲರಿಗೂ ತಿಂಡಿ ರೆಡಿ ಆಯಿತು. ಎಲ್ಲರೂ ತಿಂಡಿ ಮಾಡಿ ನಾವು ತಿನ್ನೋ ಅಷ್ಟರೊಳಗೆ ತಿಂಡಿನ ಹನ್ನೊಂದು ಗಂಟೆ ಆಗೋಯಿತು. ಸರಿ ಅಂತ ಹೇಳಿ ಅಪ್ಪುಗೂ ಸ್ವಲ್ಪ ತಿನ್ಸೋಣ ಅಂದ್ಕೊಂಡೆ, ಅವನೇನು ತಿನ್ನಲಿಲ್ಲ. ಅವನು ಹಂಗೆ ಆಟ ಆಡ್ಕೊಳ್ತಿದ್ದ. ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ನಾವು ಸುಮ್ಮನಾದೋ. ಈ ನೀವು ಕೂಡ ಒಂದು ಸಲ ಬಂದು ಈ ದೇವಿ ದರ್ಶನನ ಮಾಡಿ, ನಿಮ್ಮ ಕಷ್ಟಗಳು ಏನೇ ಇದ್ದರೂ ಕೂಡ ಇಲ್ಲಿ ಈಡೇರುತ್ತೆ. ಇಲ್ಲಿ ಮದುವೆ, ನಾಮಕರಣ ಏನಾದರೂ ಮಾಡ್ಬೋದು, ಎಲ್ಲ ಥರದಕ್ಕೂ ಇಲ್ಲಿದೆ. ಇನ್ನೂ ತುಂಬ ಕಾರ್ಯಗಳನ್ನ ಮಾಡ್ಬೋದು. ಅದಕ್ಕೆ ಆದಂತಹ ಬೇರೆ ಬೇರೆ ಪ್ಲೇಸಸ್ಗಳು ಕೂಡ ಇಲ್ಲಿದ್ದಾವೆ. ನೀವು ಒಂದು ಸಲ ಬಂದು ಈ ತಾಯಿಗೆ ನಿಮ್ಮದೇನೇ ಬೇಡಿಕೆಗಳಿದ್ದರೂ ಕೇಳ್ಕೊಳ್ಳಿ. ಇವಾಗ ಭಟ್ರು ಕೂಡ ಇಲ್ಲಿ ಅಡುಗೆ ಮಾಡ್ತಿದ್ದಾರೆ.
ಬಾಯ್ಲೇನೋ ಬಾರೆ, ಓಡ್ ಬಾರೆ ಇಲ್ಲಿ ನೀನು.
ಮಕ್ಕಳು ಕೂಡ ಅವ್ರ ಅಕ್ಕ ತಮ್ಮ ಅವ್ರ ಪಾಡಿಗೆ ಅವರೇ ಆಟ ಆಡ್ಕೊಳ್ತಿದ್ರು. ಅವ್ರು ಆಟ ಆಡ್ಕೊಳ್ಳಿ ಅಂತ ನಾವು ಬಿಟ್ಟು ಭಟ್ರಿಗೆ ಏನೇನು ಬೇಕು ಅದೆಲ್ಲನೂ ಅಕ್ಕ ಮತ್ತು ನಾನು ಅಲ್ಲೇ ಕೂತ್ಕೊಂಡು ಕೊಡ್ತಿದ್ದೋ.
ನಮ್ಮಮ್ಮ ಆಯ್ತು.
ನಾವೇನು ಅಡುಗೆ ಮಾಡೋಂಗಿಲ್ಲ. ರೈಸ್ ಮತ್ತು ಮುದ್ದೆ ಮಾಡ್ಕೋಬೇಕಿತ್ತು ನಾವು. ಸಾಂಬಾರೆಲ್ಲ ಅವರೇ ಮಾಡ್ಕೊಳ್ತಿದ್ರು. ಟೈಮು ಕೂಡ ಆಗಿಬಿಟ್ಟಿತ್ತು. ಇನ್ನೇನು ಜನಗಳು ಬಂದುಬಿಡ್ತಾರೆ ಅಂತಲೇ ಇದು ಮಾಡ್ತಿದ್ದೋ. ಆಗಲೇ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಎಲ್ಲ ಬರ್ತಾನೇ ಇದ್ದರು. ಇನ್ನು ಟೈಮ್ ಇವಾಗ ಒಂದು ಒಂದೂವರೆ ಅಷ್ಟು ಆಗಿತ್ತು ಟೈಮು. ಮಕ್ಕಳು ಕೂಡ ಎಲ್ಲ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡು ಹರಟೆ ಹೊಡ್ಕೊಂಡು ಒಂದು ಸೈಡ್ ಕೂತಿದ್ರು. ಅಷ್ಟ್ರಲ್ಲಿ ಮುದ್ದೆ ಕೂಡ ರೆಡಿ ಆಯಿತು ಅಂದ್ಬಿಟ್ಟು ನಾನು, ಅಕ್ಕ ಮತ್ತು ನಮ್ಮ ಮನೆ ಹತ್ರನೇ ಅವರು ಬಂದಿದ್ದರು. ನಾವೆಲ್ಲ ಮೂರು ಜನ ಸೇರಿಕೊಂಡು ಮುದ್ದೆ ಎಲ್ಲ ತೆಗೆದು ನಾವು ಇರೋ ಕಡೆನೇ ದೇವಿಗೆ ಏನೇ ಹರಕೆ ಮಾಡಿಕೊಂಡ್ರು ನಾವೇನು ದೇವಸ್ಥಾನಗೇನು ತಗೊಂಡು ಹೋಗೋ ಹಾಗಿಲ್ಲ. ಅಲ್ಲಿ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಒಂದು ತೀರ್ಥ ಕೊಡ್ತಾರೆ. ನಾವೇನು ಹರಕೆ ಮಾಡ್ಕೊಂಡಿದ್ದೋ ಅದಕ್ಕೆ ಚಿಮುಕಿಸ್ಬಿಟ್ಟು ನಾವು ನಾವಿರೋ ಕಡೆಯೇ ಅದನ್ನ ಒಡೆದು ಅಡುಗೆ ಎಲ್ಲ ಮಾಡಿ ನಾವೇನು ಮಾಡಿರ್ತೀವಿ ಅದನ್ನು ನೈವೇದ್ಯಕ್ಕಿಡೋದು. ನೈವೇದ್ಯಕ್ಕಿಟ್ಟು ನಾವು ಏನು ಹರಕೆ ಮಾಡ್ಕೊಂಡಿದ್ದೋ ಅದು ಒಪ್ಪಿಸ್ಕೋ ತಾಯಿ ಅಂತ ಮನಸ್ಸಲ್ಲೇ ಬೇಡಿಕೊಂಡು ಅದಕ್ಕೆ ಪೂಜೆ ಮಾಡಿ ಆ ಹರಕೆನ ಒಪ್ಪಿಸೋದು. ಹಾಗೂ ಕೂಡ ನಾವು ಎಲ್ಲ ಮಾಡ್ದೋ ಒಂದು ಮೂರು ಕಲ್ಲು ತಂದು ಅದಕ್ಕೇ ನೀರಲ್ಲಿ ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ನಾವು ಮಾಡಿರೋ ಅಂಥದ್ದನ್ನೆಲ್ಲ ನೈವೇದ್ಯಕ್ಕಿಟ್ಟು ಫಸ್ಟು ನಮ್ಮ ಮಾವನ ಕೈಲಿ ಪೂಜೆ ಮಾಡಿಸ್ದು. ಅವರೇ ಈ ಹರಕೆನ ಮಾಡಿಕೊಂಡಿದ್ದು. ಏನಕ್ಕಪ್ಪ ಅಂತಂದರೆ ನನಗೆ ಐ ಮದುವೆಯಾಗಿ ಐದು ವರ್ಷ ಆದರೂ ಕೂಡ ಮಕ್ಕಳಿರಲಿಲ್ಲ. ಹಾಗಾಗಿ ಈ ದೇವಿ ಹತ್ರ ಬಂದು ಹರಕೆ ಕಟ್ಟಿ ನಾವು ಹರಕೆ ಕಟ್ಟಿ ಹೋಗಿದ್ದು. ಸೊ ಇವಾಗ ಅಪ್ಪುಗೆ ಒಂದೂವರೆ ವರ್ಷ ಆಯಿತು. ಈ ತಾಯಿ ಆಶೀರ್ವಾದದಿಂದ ನನಗೆ ಮಗುನೂ ಕೂಡ ಆಯಿತು. ನಿಮಗೂ ಕೂಡ ಇದೇ ಥರ ಏನಾದರೂ ಇದ್ದರೆ ಈ ತಾಯಿ ಹತ್ರ ಬಂದು ನೀವು ಕೂಡ ಹರಕೆ ಕಟ್ಟಿ ಹೋಗಿ, ನಿಮಗೂ ಒಳ್ಳೆಯದಾಗಲಿ ಅಂತ ನಾನು ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಕೂಡ ಊಟಕ್ಕೆ ಬಂದರು. ಹೀಗೇ ಒಂದು ಎರಡು ಮೂರು ಪಂಕ್ತಿನೇ ಆಯಿತು ಊಟ. ಸರಿ ಅಂತ ಎಲ್ರಿಗೂ ಬಡಿಸಿ ಲಾಸ್ಟಿಗೆ ನಾವು ಊಟ ಮಾಡೋ ಅಷ್ಟರೊಳಗೆ ನಾಲ್ಕೂವರೆ ಆಗೋಯಿತು. ಸರಿ ಅಂತ ನಮ್ಮ ಮನೆ ಜನ ಎಲ್ಲ ಊಟ ಮಾಡಿದ್ವು. ಅಕ್ಕ, ನಾನು, ಭಾವ ಎಲ್ಲರೂ ಊಟ ಮಾಡಿ ಇರೋ ಲಗೇಜ್ ಎಲ್ಲನೂ ಟ್ಯಾಕ್ಟ್ರಿಗೆ ತುಂಬಿಡ್ತಿದ್ದೋ. ನಾವು ತುಂಬ ಆದಮೇಲೆ ಲಾಸ್ಟಲ್ಲಿ ಒಂದು ಸಲ ಬೆಳಗ್ಗೆ ರಶ್ ಇರೋದ್ರಿಂದ ಸರಿಯಾಗಿ ದರ್ಶನ ಆಗಲಿಲ್ಲ. ಸೊ ಮತ್ತೆ ಬಂದೆ ನಾನು ದರ್ಶನಕ್ಕೆ ಅಂತ. ಮುಗೀತಾ ಅಂತ ದೇವ್ರ ಕೈ ಮುಗಿದು ಪ್ರಸಾದ ತಗೊಂಡು ಅಲ್ಲಿಂದ ನಾನು ನನ್ನ ಮಗ ಎಲ್ಲ ಹೊರಟು. ಇಲ್ಲಿಂದ ಹೊರಟು ಅಲ್ಲೇ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಇನ್ನೇನು ಟೈಮು ಐದು ಗಂಟೆ ಆಗೋಯಿತು ಸಂಜೆ. ಸರಿ ಅಂತ ಎಲ್ಲ ತುಂಬಿದ್ದು ನೋಡಿ, ಎಲ್ಲ ಆಲ್ರೆಡಿ ಹತ್ತಿ ಕೂತಿದ್ರು. ಅವ್ರ ಪಾಡಿಗೆ ಅವ್ರು ಏನೇನೋ ಮಾತಾಡ್ಕೋತ ನಾವೇ ಹೊರಟು ಇಲ್ಲಿಂದ. ಹೆಂಗೋ ಅಕ್ಕ, ಅಣ್ಣ, ಅಜ್ಜಿ ಜೊತೆ ಅಪ್ಪನೂ ಕೂಡ ಆಟ ಆಡಿಕೊಂಡು ಇನ್ನೇ ಮನೆಗೆ ಹೋಗೋ ಅಷ್ಟರೊಳಗೆ ಸಂಜೆ ಆರು ಆರು ಕಾಲು ಆಗುತ್ತೆ. ನೀವು ಕೂಡ ಬಂದು ಈ ದೇವಿ ದರ್ಶನನ ಮಾಡ್ಕೊಳ್ಳಿ, ನಿಮಗೂ ಒಳ್ಳೆಯದಾಗಲಿ. ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you for watching. Love you all. Next ವ್ಲಾಗಲ್ಲಿ ಸಿಗ್ತೀನಿ ಎಲ್ಲರಿಗೂ. Bye friends.